ಇನ್ನು ಡಯಾಬಿಟೀಸ್ ಅಥವಾ ಶುಗರ್ ಪೇಷಂಟ್ ಇದೆ, ಶುಗರ್ ಇದೆ ಅಂತ ಗೊತ್ತಾದ ತಕ್ಷಣ ಶುಗರೇ ತಿನ್ನಬಾರ್ದು, ಶುಗರ್ ಕಂಟೆಂಟ್ ಲೋ ಇರೋದನ್ನ ತಿನ್ನಬೇಕು, ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ಸಾಕಷ್ಟು ಜನಕ್ಕೆ ಒಂದು ಗೊಂದಲ ಇರುತ್ತೆ, ಇದು ನಿಜಾನಾ ಅಥವಾ ಇಫ್ ಇದ್ರೂ ಕೂಡ ಅದಕ್ಕೆ ಇರುವಂತಹ ಕಾರಣ ಏನು ಅಂತ.
ಸೊ ಅದು ಎಲ್ಲರೂ ಹೇಳುವಂಥ ಸರ್ವಸಾಮಾನ್ಯ, ನಾನು ಸ್ವೀಟೇ ಮುಟ್ತಾ ಇಲ್ಲ, ನನಗೆ ಸ್ವೀಟ್ ಅಂದರೆ ಅಷ್ಟು ಇಷ್ಟ, ಬಟ್ ಅದನ್ನು ನೋಡಿದಾಗ ನನಗೆ ತಿನ್ನಬೇಕು ಅಂತ ಅನಿಸುತ್ತೆ, ಬಟ್ ತಿನ್ನೋಕೆ ಆಗ್ತಾ ಇಲ್ಲ, ಅದನ್ನು ತಿಂದರೆ ಎಲ್ಲಿ ನನ್ನ ಬಾಡಿಯಲ್ಲಿ ರಕ್ತದಲ್ಲಿ ಎಲ್ಲಿ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗ್ತದೆ ಅಂತ ಅನ್ನುವ ಮಿಸ್ಕನ್ಸೆಪ್ಷನ್ ಇದೆ. ಸೊ ಶುಗರ್ ತಿನ್ನೋದ್ರಿಂದ ಮೀನ್ಸ್ ಅಥವಾ ಸ್ವೀಟ್ ತಿನ್ನೋದ್ರಿಂದ ಅಥವಾ ಸಕ್ಕರೆ ತಿನ್ನೋದ್ರಿಂದ ಇಮಿಡಿಯೇಟಾಗಿ ರೈಸ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಸೊ ನಾನು ಹೇಳ್ದಂಗೆ ಊಟ ಆದಮೇಲೆ ಊಟದಲ್ಲಿ ಸಫಿಷಿಯೆಂಟ್ ಫ್ಯಾಟು, ಪ್ರೋಟೀನ್ ಎಲ್ಲ ಸಹ ಇರ್ತದೆ. ಸೊ ಮತ್ತೆ ಅದನ್ನಾದಮೇಲೆ ಹಣ್ಣು ತಿಂದಾಗ ಅಲ್ಲೇನಾಗುತ್ತೆ, ಇಂಬ್ಯಾಲೆನ್ಸ್ ಆಗ್ತದೆ. ಸೊ ಬ್ಯಾಲೆನ್ಸ್ಡ್ ಅಂತ ಇದ್ದಾಗ ಎಲ್ಲ ಪ್ರಪೋರ್ಷನೇಟಾಗೂ ತಿನ್ಬೋದು. ಸೊ ಇವನ್ ಫಾರ್ ಎಕ್ಸಾಂಪಲ್ ಕೆಲವೊಂದು ಹಣ್ಣುಗಳಲ್ಲಿ ಗ್ಲೈಸಮಿಕ್ ಇಂಡೆಕ್ಸ್ ಅನ್ನೋದು ತುಂಬ ಇರ್ತದೆ. ಸೊ ಸೀತಾಫಲ ಆಗಿರ್ಬೋದು ಅಥವಾ ಗ್ರೇಪ್ಸ್ ಆಗಿರ್ಬೋದು ಅಥವಾ ಸಪೋಟ, ಚೀಕು ಆಗಿರ್ಬೋದು, ಇದರಲ್ಲಿ ಏನಾಗುತ್ತೆ ಗ್ಲೈಸಮಿಕ್ ಇಂಡೆಕ್ಸ್ ಸ್ವಲ್ಪ ಜಾಸ್ತಿ ಇರ್ತದೆ. ಸೊ ಅದನ್ನು ಪ್ರಮಾಣ ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳ್ತೀವಿ. So most beneficial food for diabetes ಅಂತ ಹೇಳಿದ್ರೆ ಪಪಾಯ ಆಗಿರ್ಬೋದು, ಗ್ವಾವಾ ಆಗಿರ್ಬೋದು, ಬೆರೀಸ್ಗಳಾಗಿರ್ಬೋದು, ಅದನ್ನು ತಗೊಳ್ಳಿ ಸರಿಯಾದ ಪ್ರಮಾಣದಲ್ಲಿ. ಆಮೇಲೆ ನಟ್ಸ್ಗಳನ್ನ ತಗೊಳ್ಳಿ ಅಂತ ಹೇಳ್ತೀವಿ. ಸೊ ಸ್ವೀಟ್ ತಿಂದಿದ ತಕ್ಷಣ ಜಾಸ್ತಿ ಆಗುತ್ತೆ, ನಾನು ಸ್ವೀಟ್ ತಿಂದಿಲ್ಲ ಅಂದ್ರೂ ನನಗೆ ಶುಗರ್ ಯಾಕೆ ಇಷ್ಟ ಆಗ್ತಾ ಇದೆ? ಸೊ ಹಾಗಂತ ಹೇಳಿದಾಗೆ ನಾನು ರಾಗಿ ಆಗಿರ್ಬೋದು, ಮಿಲೆಟ್ಸ್ ಆಗಿರ್ಬೋದು ಅಥವಾ ಚಪಾತಿನೇ ನಾನು ತಿಂತಾ ಇದ್ದೀನಿ ಅಂದಾಗ, ಸೊ ಅದನ್ನು ಕಂಪೇರ್ ಮಾಡಿದಾಗ ಶುಗರ್ ಲೆವೆಲ್ ಇರುವಂಥ ಗ್ಲೈಸಮಿಕ್ ಇಂಡೆಕ್ಸ್ಗಿಂತ ಅದರಲ್ಲಿ ಜಾಸ್ತಿ ಕಂಟೆಂಟ್ ಜಾಸ್ತಿ ಇರ್ತದೆ. ಸೊ ಅದಕ್ಕೆ ಅದು ಒಂದು ಮಿಸ್ಕನ್ಸೆಪ್ಷನ್. ಸೊ ಸ್ವೀಟ್ ತಿನ್ನುವುದು ಪ್ರಪೋರ್ಷನಲ್ ಸಹ ಒಂದು ಸ್ವೀಟ್ ತಿನ್ನೋದ್ರಲ್ಲಿ ಒಂದು ಸ್ವೀಟ್ ತಿಂದರೆ ಓಕೆ, ಒಂದು ಪೀಸ್, ಅದರಲ್ಲಿ 2, 3, 4 ಎಕ್ಸಸ್ ಯಾವಾಗ ತೊಗೊತೀವೋ ಆವಾಗ ಯಾವುದೇ ಆದರೂ ಅಮೃತ ಸಹ ವಿಷ ಆಗುತ್ತೆ ಅನ್ನುವ ರೀತಿಯಲ್ಲಿ. ಸೊ ಒಂದು ತಗೊಳ್ಳೋ ಜಾಗದಲ್ಲಿ ನೀವು 2, 3 ತಗೊಳ್ಳೋದು ಅಥವಾ ಒಂದು ಪೀಸು ಅಥವಾ 2 ಪೀಸು ಮಾವಿನ ಹಣ್ಣು ತಿನ್ನೋದ್ರಲ್ಲಿ ಹೋಲ್ ಮ್ಯಾಂಗೋ ತಗೊಳ್ಳುವಂಥದ್ದು. ಮಾವಿನ ಹಣ್ಣು ಸೀಸನ್ ಬಂತು, ನಾನು ತಗೊಂಡೆ ಡಾಕ್ಟ್ರೇ ಅಂತ ಹೇಳ್ತಾರೆ. ಸೊ ಆವಾಗ ಇದ್ದಾಗ ಅವ್ರು ಮಾಡುವಂಥ ಇಂಬ್ಯಾಲೆನ್ಸ್, ಸೊ ಬಾಡಿಯಲ್ಲಿ ಏನಾಗುತ್ತೆ, ಇಂಬ್ಯಾಲೆನ್ಸ್ ಆಗ್ತದೆ. ಸೊ ಇನ್ಸುಲಿನ್ ಹಾರ್ಮೋನ್ ಸೆಕ್ರೇಷನ್ ಆಗ್ತಾ ಇದ್ರೂ ಸಹ ಅಲ್ಲಿ ಬಾಡಿಯಲ್ಲಿ ರಕ್ತನಾಳದಲ್ಲಿರುವಂಥ ಗ್ಲೂಕೋಸ್ ಏನಾಗ್ತದೆ, ಸರಿಯಾದ ರೀತಿಯಲ್ಲಿ ಎನರ್ಜಿಯಾಗಿ ಕನ್ವರ್ಟ್ ಆಗ್ತಾ ಇಲ್ಲ. ಸೊ ಬೇಗ ಅವರಿಗೆ ಸುಸ್ತಾಗುವಂಥದ್ದಾಗಿರ್ಬೋದು, ಎಷ್ಟು ತಿಂದರೂ ನನಗೆ ಆಯಾಸ ಅನಿಸ್ತಿದೆ, ಮಲಗಬೇಕು ಅಂತ ಅನಿಸ್ತಿದೆ, ಎದೆ ಉರಿ ಅನಿಸ್ತಿದೆ, ಮಲಗಕ್ಕಾಗ್ತಾ ಇಲ್ಲ ರಾತ್ರಿಲಿ, ಸೊ ಕಾಲಲ್ಲಿ ಏನೋ ಒಂಥರ ಸಂಕಟ ಇರ್ಬೋದು. ಸೊ ಇವೆಲ್ಲ ಏನಾಗುತ್ತೆ, ಒಂದು ಶುಗರ್ದು ಒಂದು ಲಕ್ಷಣಗಳಾಗಿದೆ. ಸೊ ಹಾಗಂತ ಊಟದಲ್ಲಿ ತುಂಬ ಕಡಿಮೆನೂ ತಿನ್ನಬಾರ್ದು, ತುಂಬ ಜಾಸ್ತಿನೂ ತಿನ್ನಬಾರ್ದು, ಎಲ್ಲ ವೆಲ್ ಪ್ರಪೋರ್ಷನೇಟ್ ಆಗಿರಬೇಕು. ಹೆಚ್ಚಾಗಿ ಹೇಳಬೇಕು ಅಂತಂದರೆ ಫ್ಯಾಟಿ ಫುಡ್ಸ್ನ ಜಾಸ್ತಿ ಶುಗರ್ ಪೇಷಂಟ್ಸ್ ತೊಗೊಬೇಕಾಗತ್ತೆ. ಫ್ಯಾಟಿ ಫುಡ್ಸ್ ಆಗಿರ್ಬೋದು ಅಥವಾ ಪ್ರೋಟೀನ್ಸ್ ಆಗಿರ್ಬೋದು, ಇವನ್ನೆಲ್ಲ ಸರಿಯಾದ ರೀತಿಯಲ್ಲಿ ತೊಗೊಂಡಾಗ ಇನ್ಸುಲಿನ್ ಮೇಲೆ ಡಿಪೆಂಡ್ ಆಗುವಂಥ ಸಾಧ್ಯತೆ ಖಂಡಿತವಾಗ್ಲೂ ಇರೋದಿಲ್ಲ. ಸೊ ಏನಾಗುತ್ತೆ, ಅದಾಗದೇನೆ ಸೊ ಎಲ್ಲ ಸೆಲ್ಗಳಿಗೂ ಎನರ್ಜಿ ಸಪ್ಲೈ ಮಾಡುವಂಥ ಶಕ್ತಿ ಇರ್ತದೆ. ಸೊ ಇವಾಗ ಯಾವಾಗ ನಾವು ಇದರಲ್ಲಿ ಇಲ್ಲ ನಾನು ಫ್ಯಾಟಿ ಫುಡ್ಸ್ ತಿನ್ನಬಾರ್ದು, ನಾನು ಪ್ರೋಟೀನ್ ರಿಚ್ ಫುಡ್ ತೊಗೊಳ್ಬಾರ್ದು ಅಂತ ಇದ್ದಾಗ, ಸೊ ಏನಾಗುತ್ತೆ, ಆಬ್ವಿಯಸ್ಲಿ ಬಾಡಿಲಿ ಬೇಕಾಗುವಂಥ ಎನರ್ಜಿನೂ ಸಹ ಸಿಗೋದಿಲ್ಲ. ಸೊ ಬಾಡಿಲಿ ಗ್ಲೂಕೋಸ್ ಲೆವೆಲ್ ಆಟೋಮೆಟಿಕ್ಕಾಗಿ ರೈಸ್ ಆಗುತ್ತೆ. ಅವಾಗ ಇನ್ಫ್ಲಮೇಷನ್ ಅನ್ನೋದನ್ನ ನಾವು ನೋಡ್ಬೋದಾಗಿದೆ. ಸೊ ಬೇಗ ಏನೇ ಒಂದು ಸ್ವಲ್ಪ ಚೂರು ಗಾಯ ಆದ್ರೂ ಸಹ ಬೇಗ ಹೀಲ್ ಆಗೋದಿಲ್ಲ. ಸೊ ಅವಾಗೇನಾಗುತ್ತೆ, ಅದು ಗ್ಯಾಂಗ್ರೀನ್ ಆಗಿ ತಿರುಗ್ಬೋದು. ಶುಗರ್ ಪೇಷಂಟ್ ತುಂಬ ಹುಷಾರಾಗಿರ್ಬೇಕು. ಯೂಶಲಿ ಅವರಿಗೆ ಆಗುವಂಥ ಗಾಯ ಆಗುವಂಥ ಜಾಗ ಅಂದರೆ ಕಾಲೆ. ಸೊ ಅವರು ತುಂಬ ಹುಷಾರಾಗಿರ್ಬೇಕು. ಸೊ ಅದು ಲೇಟ್ ಹೀಲಿಂಗ್ ಅಂತ ಹೇಳ್ತೀವಿ. ಸೊ ರ್ಯಾಪಿಡಾಗಿ ಆಗೋದಿಲ್ಲ ಬೇರೆಯವ್ರಿಗಿಂತ.
Okay doctor.
ಸೊ ಹಿಂಗಿದ್ದಾಗ ಸೊ ಡಯಾಬಿಟಿಕ್ ಅದರಲ್ಲಿರುವಂಥ ಸಿಂಪ್ಟಮ್ಸ್ಗಿಂತ ಅದರಿಂದ ಬರುವಂಥ ಕಾಂಪ್ಲಿಕೇಶನ್ಸಿಂದನೇ ಜನ ಸಾಯುವಂಥದ್ದು ಅಥವಾ ನರಳುವಂಥದ್ದನ್ನ ನಾವು ಈ ದಿನಮಾನದಲ್ಲಿ ನೋಡ್ಬೋದು.
ಓಕೆ, ಕಾಂಪ್ಲಿಕೇಶನ್ ಬಗ್ಗೆ ಹೇಳ್ತಾ ಇದ್ರಿ. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಶುಗರ್ ಇದೆ ಅಂತ ಗೊತ್ತಿದ್ರು ಕೂಡ ಸಾಕಷ್ಟು ಜನ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾರೆ. ಆಗ ಯಾವ ರೀತಿಯ ಪರಿಣಾಮ ಬೀರುತ್ತೆ, ಏನೆಲ್ಲ ಕಾಂಪ್ಲಿಕೇಶನ್ ಅವರು ಫೇಸ್ ಮಾಡಬೇಕಾಗತ್ತೆ?
ಶುಗರ್ ಅಂತ ಸಕ್ಕರೆಯಲ್ಲಿ ಏನು ಕಾಂಪ್ಲಿಕೇಶನ್ಸ್ ಅಂತ ಬಂದಾಗ ಅದು ಕಣ್ಣಿನ ಮೇಲೆ ಪರಿಣಾಮ ಬೀರ್ಬೋದು, retinopathy ಅಂತ ಹೇಳ್ಬೋದು, ಅಥವಾ ಕಿಡ್ನಿ ಮೇಲೆ ಬಂದರೆ ನೆಫ್ರೋಪತಿ ಅಂತ ಹೇಳ್ಬೋದು, ಅಥವಾ ನರಗಳ ಮೇಲೆ ಇದ್ದಾಗ ಪೆರಿಫೆರಲ್ ನ್ಯೂರೋಪತಿ ಅಂತ ಹೇಳ್ಬೋದು.
Okay
ಕಣ್ಣಲ್ಲಿ ಕಣ್ಣು ಬ್ಲರ್ ಆಗ್ತಾ ಇದೆ, ನನಗೆ ಕಣ್ಣು ಸರಿಯಾಗಿ ಕಾಣಿಸ್ತಾ ಇಲ್ಲ, ಮಂಜಾಗ್ತಾ ಇದೆ. ಸೊ ಏನಾಗ್ತಾ ಇದೆ ಅಂದರೆ ಫಸ್ಟು ಸಿಂಪ್ಟಮ್ ಏನು ನಾನು ಆಗಲೇ ಹೇಳ್ದಂಗೆ ಹೆಚ್ಚು ಹಸಿವು, ಹೆಚ್ಚು ಬಾಯಾರಿಕೆ ಅಥವಾ ಹೆಚ್ಚು ಮೂತ್ರಕ್ಕೆ ಹೋಗ್ದಲೇ ಇರುವ ಲಕ್ಷಣಗಳು ಇಲ್ದಲೇ ಇದ್ರೂ ಸಹ, ಅಥವಾ ಏನಾದರೂ ಕಣ್ಣಲ್ಲಿ ಏನಾದರೂ ಮಂಜಾಗ್ತಾ ಇದೆ, ಅಥವಾ ನನ್ನ ಪಾದದಲ್ಲಿ ಉರಿ ಆಗ್ತಾ ಇದೆ, ಸೊ ಈ ಥರ ಎಲ್ಲ ಬಂದಾಗ ಸೊ ಫಸ್ಟು ನಾವು ಶುಗರ್ನ ಚೆಕ್ ಮಾಡಿಸೋದು ಮುಖ್ಯ ಆಗಿದೆ. ಸೊ ಯಾಕಂದರೆ ಅದು ಡ್ಯಾಮೇಜ್ ಆಗಿರುವಂಥ ಸಾಧ್ಯತೆಗಳಿರುತ್ತೆ, ಅಲ್ಲಿರುವಂಥ ಸೆಲ್ಸ್ಗಳಿಗೆ ಬೇಗನೆ ಡ್ಯಾಮೇಜ್ ಆಗಿರೋದು.
okay
ಸೊ ಅದನ್ನು ಸರಿಯಾದ ರೀತಿಯಲ್ಲಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಲಿಲ್ಲ ಅಂದರೆ ಅವ್ರು ಕಂಪ್ಲೀಟ್ ವಿಷನ್ನ ಲಾಸ್ ಸಹ ಮಾಡ್ಕೊಬೋದು. ಸೊ ಈಗ ಕಿಡ್ನಿಗೆ ಅಂತ ಬಂದಾಗ, ಕಿಡ್ನಿ ಅಂತ ನಾವು ಹೇಳಬೇಕಾದ್ರೆ ಅದು ವೈಟಲ್ ಆರ್ಗನ್, ಅದೊಂದು ಇಂಪಾರ್ಟೆಂಟ್ ಆರ್ಗನ್ ಅಂತ ಹೇಳ್ಬೋದು. ಸೊ ಬಾಡಿಯಲ್ಲಿರುವಂಥ ಎಲ್ಲ ಟಾಕ್ಸಿನ್, ಎಲ್ಲ ಕಲ್ಮಶಗಳನ್ನ ಅದು ಹೊರ ಹಾಕ್ತದೆ.
okay
so ಅದು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಲಿಲ್ಲ ಅಂತಂದರೆ ಬಾಡಿಯಲ್ಲಿ ಟಾಕ್ಸಿನ್ ಬಿಲ್ಡಪ್ ಆಗ್ತದೆ. ಟಾಕ್ಸಿನ್ ಬಿಲ್ಡಪ್ ಆದಾಗ ಆಬ್ವಿಯಸ್ಲಿ ನಾನಾ ಕಾಯಿಲೆಗಳು ಅಥವಾ ನಾನಾ ಕಾಂಪ್ಲಿಕೇಶನ್ಸ್ಗಳನ್ನ ನಾವು ನೋಡ್ಬೋದು. So potassium sodium level balance ಮಾಡಲಿಕ್ಕೆ kidney function is very important role.
okay
So kidney usually sugar patient ಇರೋರು ಬಾಳೆಹಣ್ಣು ತಿನ್ನಿ, ಏಲಕ್ಕಿ ಬಾಳೆಹಣ್ಣು ತಿನ್ನಿ ಅಂತ ಹೇಳ್ತೀವಿ. ಏಲಕ್ಕಿ ಬಾಳೆಹಣ್ಣು ತಿನ್ನೋದ್ರಿಂದ ಏನಾಗುತ್ತೆ ಅಂದರೆ ಪೊಟ್ಯಾಷಿಯಂ ಸೋಡಿಯಂ ಲೆವೆಲ್ ಬ್ಯಾಲೆನ್ಸ್ಡ್ ಆಗಿ ಇರ್ತದೆ.
okay
so ಏಲಕ್ಕಿ ಬಾಳೆಹಣ್ಣು ತಿನ್ನೋದು it's very important. So ಇಲ್ಲಿ ನೆಫ್ರಾನ್ಸ್ ಅಂತ ಇರ್ತದೆ, ಅವೆಲ್ಲ ಏನಾಗುತ್ತೆ, ಸೊ ಆಚೆ ಹಾಕೋದ್ರಿಂದ ಕಿಡ್ನಿ ಫಂಕ್ಷನ್ ಸರಿಯಾಗಿರ್ತದೆ. ಸೊ ಆವಾಗ ಯೂರಿನಲ್ಲಿ ಹೋಗಬೇಕಾದ್ರೆ ಏನಾದರೂ ನೊರೆ ಥರ ಕಾಣಿಸ್ತಾ ಇದೆಯಾ, ಅಥವಾ ಹೋಗಬೇಕು ಅಂತ ಪದೇ ಪದೇ ಅಂತ ಅನಿಸ್ತಿದ್ಯಾ, ಒಂದ್ಸತಿ ಫ್ಲಶ್ ಮಾಡಿದ್ರು ಅದು ನೊರೆ, ಯೂಶಲಿ ಆ ನೊರೆ ಅನ್ನೋದನ್ನ ನೆಗ್ಲೆಕ್ಟ್ ಮಾಡ್ತಾರೆ ಜನ. ಓಕೆ, ಸೊ ಆವಾಗ ಇದ್ದಾಗ ಅದನ್ನು ಕಂಪ್ಲೀಟಾಗಿ ಯೂರಿನ್ ಟೆಸ್ಟ್ ಮಾಡಿಸ್ಬೇಕಾಗತ್ತೆ. ಯೂರಿನ್ ಟೆಸ್ಟ್ ಮಾಡಿಸಿದಾಗ ಏನಾದರೂ ಕ್ರಿಯಾಟಿನ್ ಲೆವೆಲ್ ಏನಾದರೂ ಏರುಪೇರಾಗಿದೆಯಾ, ಸೊ ಅಥವಾ ಆಲ್ಬ್ಯುಮಿನ್ ಏರಿಯಾ, ಅಥವಾ ಆಲ್ಬ್ಯುಮಿನ್ ಏನಾದರೂ ಜಾಸ್ತಿ ಹೋಗ್ತಿದೆಯಾ, ಅಥವಾ ಪ್ರೋಟೀನ್ ಲೀಕ್ ಆಗ್ತಾ ಇದೆಯಾ, ಸೊ ಇದೇ ಫಸ್ಟ್ ಇಂಡಿಕೇಶನ್ ಆಗಿರ್ತದೆ. ಸೊ ನಮ್ದು ಹೇಳ್ದಂಗೆ ಬರೀ HbA1c ಮಾತ್ರ ಮಾಡಿಸೋದಲ್ದಲೆ ಇನ್ಫ್ಲಮೇಟ್ರಿ ಮಾರ್ಕರ್ಸ್ ಅಂತ ಹೇಳ್ತೀವಿ. ಇನ್ಫ್ಲಮೇಟ್ರಿ ಮಾರ್ಕರ್ಸ್ ಅಂತಂದರೆ CRP ಆಗಿರ್ಬೋದು, ESR ಆಗಿರ್ಬೋದು. ಸೊ ಇವನ್ನೆಲ್ಲ ಮಾಡಿಸಿದಾಗ ಸೊ ಯಾವ್ಯಾವ ಸೆಲ್ ಏನೇನು ಡ್ಯಾಮೇಜಸ್ ಇದೆ, ಎಲ್ಲಿ ಏನಿದೆ ಅಂತ ಗೊತ್ತಾಗ್ತದೆ. ಸೊ ನಾ ಹಾಗೆ ಕ್ರಿಯಾಟಿನ್ ಅಂತ ಹೋಗಿ ಅದನ್ನು ತುಂಬ ಕಾಯೋವರೆಗೂ ಕ್ರಿಯಾಟಿನ್ ಲೆವೆಲ್ ಅದು ಯಾವಾಗ ನಮಗೆ ಕ್ರಿಯಾಟಿನ್ ಗೊತ್ತಾಗುತ್ತೆ ಅಂತಂದರೆ ಯಾವಾಗ ಕಿಡ್ನಿ ಆಲ್ಮೋಸ್ಟ್ ಡ್ಯಾಮೇಜ್ ಆಗಿದೆ ಆವಾಗ ರಿಪೋರ್ಟ್ ನಮಗೆ ಗೊತ್ತಾಗುತ್ತೆ ಕ್ರಿಯಾಟಿನಲ್ಲಿ ವೇರಿಯೇಷನ್ ಇದ್ದಾಗ.
okay
ಸೊ ಅಲ್ಲಿವರೆಗೂ ಕಾಯೋ ಬದಲು ಸೊ ರೊಟೀನ್ ಚೆಕಪ್, ಯೂರಿನ್ ಆಗಿರ್ಬೋದು ಅಥವಾ ಬ್ಲಡ್ಡಲ್ಲಿರುವಂಥ ಶುಗರ್ ಆಗಿರ್ಬೋದು, ಸೊ ಎರಡನ್ನೂ ಬ್ಯಾಲೆನ್ಸ್ಡ್ ಆಗಿ ನೀವು ರೊಟೀನ್ ಚೆಕಪ್ ಮಾಡಿಸಿದಾಗ ಯಾವುದೇ ಕಾಂಪ್ಲಿಕೇಶನ್ಸ್ ಆಗಿರ್ಬೋದು, ಆ ಸಿಂಪ್ಟಮ್ಸ್ಗಳನ್ನಾಗಿರ್ಬೋದು, ಆದಷ್ಟು ಬೇಗ ಅದನ್ನು ತಡಿಲಿಕ್ಕೆ ಸಹಾಯ ಆಗ್ತದೆ.
okay doctor.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ.
ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.